Hi friends, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನಾನು ಕಾಯಿ ಹೋಳಿಗೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಅದು ತುಂಬ ಈಸಿಯಾಗಿ ಮಾಡೋಕ್ಕೆ ಬರ್ತಿಲ್ದಿರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಇವಾಗ ಸದ್ಯಕ್ಕೆ ನಾನು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ನಾನು ಕಾಲು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಅದು ಒಂದು 5ರಿಂದ 10 ನಿಮಿಷ ನೆನೆಯಕ್ಕೆ ಬಿಡೋಣ. ಕಾಣಿಸ್ತಿರ್ಬೋದು, ಈ ರೀತಿ ರವೆ ಮುಳುಗೋಷ್ಟು ನಾನು ನೀರು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ನೆನೆಲಿಕ್ಕೆ ಬಿಟ್ಟಿದ್ದೀನಿ. 5-10 ನಿಮಿಷ ಆದಮೇಲೆ ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿರೋಟಿ ರವೆನ ತುಂಬ ಸಾಫ್ಟಾಗಿರುತ್ತೆ. ಇವಾಗ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡೂ ಹೊಂದ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನನ್ನ ಕೈಯಲ್ಲೇ ನಿಧಾನಕ್ಕೆ ಒಂದು ಹನಿ ನೀರು ಕೂಡ ಹಾಕ್ದಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಹದದಲ್ಲಿ ಅದು ಮಿಕ್ಸ್ ಆಗಿರಬೇಕು. ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾದ್ಕೊತಾ ಇದ್ದೀನಿ. ಒಬ್ಬಟ್ಟಿಗೆ ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅನ್ನೋದೇ ತುಂಬ ಇಂಪಾರ್ಟೆಂಟು. ಈ ರೀತಿ ನಾದ್ಕೊಂಡಾದಮೇಲೆ ನೋಡಿ, ನಾನು ಈ ರೀತಿ ಏನು ರಬ್ಬರ್ ಥರ ಆಗಿತ್ತು, ಆ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿರಬೇಕು. ಮತ್ತೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು 10 ನಿಮಿಷ ನಾನು ಚೆನ್ನಾಗಿ ನಾದ್ಕೊತೀನಿ. ನಾದೋದು ತುಂಬಾ ಇದರಲ್ಲಿ ಒಬ್ಬಟ್ಟುಗಳಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇವಾಗ ಚೆನ್ನಾಗಿ ನಾದಾದಮೇಲೆ ಒಂದು ಅರ್ಧ ಕಪ್ಪಷ್ಟು ನಾನು ಎಣ್ಣೆ ಹಾಕ್ಕೊಂಡು ಈ ರೀತಿ ಮೈದಾ ಹಿಟ್ಟನ್ನ ಪ್ರೆಸ್ ಮಾಡಿಬಿಟ್ಟು ಒಂದು ತಟ್ಟೆನ ಮುಚ್ಚಿ ಒಂದು ಏನಿಲ್ಲ ಅಂದರೆ ನಿಮ್ಮ ಟೈಮು ಅದು ಎಷ್ಟೊತ್ತು ನೆನಿಬೇಕು ಅಂದರೆ ಮ್ಯಾಕ್ಸಿಮಮ್ 1 ಅವರ್ ನೆನಿಲೇಬೇಕು. ನಾನು 1.5 ಅವರ್ ಅಷ್ಟು ನೆನೆಸ್ಕೊಂಡಿದ್ದೆ. ಅದು ನೆನೆಯೋಷ್ಟರಲ್ಲಿ ನೋಡಿ ಇಲ್ಲಿ ಹೂರಣ ಕೂಡ ರೆಡಿ ಮಾಡ್ಕೊತೀನಿ. ಇವಾಗ ನಾನು 2 ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ. 2 ತೆಂಗಿನಕಾಯಿಗೆ ನಾನು 4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಂದರೆ ಮೀನ್ಸ್ ರೇಷನ್ ಅಕ್ಕಿನ ಹಾಕಿ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ರೀತಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಮುಂದೆ ಯಾಕೆ ಅಕ್ಕಿ ತೊಗೊಂಡೆ ಅಂತಲೂ ನಾನು ಹೇಳ್ತೀನಿ. ಇವಾಗ ನಾನು 2 ತೆಂಗಿನಕಾಯಿನ ತುರಿದು ಕೂಡ ಇಟ್ಕೊಂಡಿದ್ದೆ. ಅದನ್ನು ನಾನು ಇದೇ ಯೆಲ್ಲೋ ಕಲರ್ ಬೌಲ್ ತೋರಿಸ್ತಾ ಇದ್ದೀನಿ, ಅದರಲ್ಲೇ ಮೆಷರ್ಮೆಂಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಅದೇ ಒಂದು ಕಪ್ಪಲ್ಲಿ ಕೂಡ ನಾನು ಅಂದರೆ 2 ತೆಂಗಿನಕಾಯಿ ಹಾಕ್ಕೊಂಡಿರೋದಕ್ಕೆ ನಾನು 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದು ಬಂದು ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದು. ಸ್ವಲ್ಪ ಸಿಹಿ ಅಂಶ ಕಮ್ಮಿ ಇರಲಿ ಅಂತ ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ತುರಿದಿಟ್ಕೊಂಡಿರೋಂಥ ಕಾಯಿ ಕೂಡ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕೊನೆಯಲ್ಲಿ ಒಂದು 2-3 ಏಲಕ್ಕಿ ಮತ್ತು ಒಣಶುಂಠಿ ಇದಿಷ್ಟು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟು. ನಾನು ಈ ರೀತಿ ಫಸ್ಟಿಗೆ ಯಾವೊಂದು ಹನಿ ಕೂಡ ನೀರು ಹಾಕ್ದಲೇ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಅದಾದಮೇಲೆ ನೀರನ್ನ ನೋಡಿ ನೋಡಿ ನಾನು ಹಾಕ್ಕೊತಾ ಇದ್ದೀನಿ. ಜಾರು ನಿಮಗೆ ಏನಪ್ಪ ರುಬ್ತಾ ಇಲ್ಲ, ಕಷ್ಟ ಆಗ್ತಿದೆ ಅನ್ಬೇಕಾದಾಗ ಸ್ವಲ್ಪ ನೋಡಿ ನೋಡಿ ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳಿ. ತುಂಬ ನೀರು ನೀರು ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆದಷ್ಟು ಗಟ್ಟಿನೇ ಇರಬೇಕು. ಇವಾಗ ನಾನು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಫೈನಲಾಗಿ ನೋಡಿ, ನನಗೆ ಒಬ್ಬಟ್ಟಿಗೆ ಯಾವ ರೀತಿ ಬೇಕೋ ಆ ರೀತಿ ಅದಕ್ಕೆ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ.
ಇವಾಗ ಬಾಣಲಿ ಬಿಸಿ ಮಾಡ್ಕೊತಾ ಇದ್ದೆ ಅದೇ ಟೈಮಲ್ಲಿ. ಸೊ ಬಾಣಲಿ ಬಿಸಿ ಆದಮೇಲೆ ನಾನು ಏನು 1 ಕಪ್ ಬೆಲ್ಲ ತೊಗೊಂಡಿದ್ನಲ್ಲ, 1 ಕಪ್ ಬೆಲ್ಲ, ಅದೇ ಕಪ್ಪಲ್ಲೇ ನಾನು ಎರಡು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿರೋದು, ಸರಿನಾ? ಅದಕ್ಕೆ ನಾನು 1 ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 2-3 ಸ್ಪೂನಷ್ಟು ನಾನು ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಕರಗೋಯ್ತು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ. ಇದನ್ನು ಶೋಧಿಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಬೆಲ್ಲನ. ಇವಾಗ ನಾನು ರುಬ್ಬಿಟ್ಟಿರೋವಂಥ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋದು ಬಂದು ಫಸ್ಟ್ ಸ್ಟೇಜ್. ಇದರಲ್ಲಿ ಒಂದು 4ರಿಂದ 5 ಸ್ಟೇಜಸ್ ಇರುತ್ತೆ, ನೋಡ್ತಾ ಇರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಫಸ್ಟ್ ಸ್ಟೇಜ್ ಈ ಥರ ಕಾಣಿಸ್ತಾ ಇರುತ್ತೆ. ಅಕ್ಕಿ ಯಾಕೆ ಹಾಕ್ಕೊಳ್ಳೋದು ಅಂತಂದರೆ, ಈಗ ಪಾಕ ತೆಳುವಾಗೋಯ್ತು ಅಥವಾ ತುಂಬ ಗಟ್ಟಿಯಾಗೋಯ್ತು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ, ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಇದು ಸೆಕೆಂಡ್ ಸ್ಟೇಜ್. ನಾನು ಮಿಕ್ಸ್ ಮಾಡ್ಕೊಂಡಾಗ ಯಾವ ಥರ ಇತ್ತು, ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಇದು ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ಈಗ ತೋರಿಸ್ತಾ ಇರೋದು ಬಂದು ಸ್ವಲ್ಪ ಗಟ್ಟಿಯಾಗಿದೆ. ಇದು ಬಂದು ಥರ್ಡ್ ಸ್ಟೇಜ್. ಇವಾಗ ನೋಡಿ, ನಾನು ಸ್ವಲ್ಪ ಕೈನ ತೇವ ಮಾಡ್ಕೊಂಡು ನೋಡ್ತಾ ಇದ್ದೆ, ಕೈಗೆ ಅಂಟ್ತಿಲ್ಲ ಅಷ್ಟಾಗಿ. ಇದು 4ನೇ ಸ್ಟೇಜು ತುಂಬಾ ಗಟ್ಟಿಯಾಗಿತ್ತು. ಸ್ವಲ್ಪ ಪ್ರೆಷರ್ ಮಾಡಿ ನಾನು ಸೌಟಲ್ಲಿ ತಿರುಗಿಸ್ಬೇಕಾಗಿತ್ತು. ಒಂದು 10ರಿಂದ 15 ನಿಮಿಷ, ಮ್ಯಾಕ್ಸಿಮಮ್ 20 ನಿಮಿಷದೊಳಗಡೆ ನಿಮಗೆ ಹೂರಣ ರೆಡಿಯಾಗೋಗ್ಬಿಡುತ್ತೆ. ಇವಾಗ ಪರ್ಫೆಕ್ಟಾಗಿ ಹೂರಣ ಕೂಡ ರೆಡಿಯಾಗಿತ್ತು ನೋಡಿ. ನಾನು ಈ ಥರ ಯಾಕೆ ಅಂತಂದರೆ ಇವತ್ತು ಒಬ್ಬಟ್ಟು ಮಾಡೋ ಪ್ರೋಗ್ರಾಮ್ ಏನು ಇತ್ತು ಅಂತಂದರೆ, ನನ್ನ ಮಗನ ಸ್ಕೂಲಲ್ಲಿ ಟ್ರೆಡಿಷನಲ್ ಡೇ ಇತ್ತು. ಅಂದರೆ ಟ್ರೆಡಿಷನಲ್ ಫುಡ್ನ ಮಾಡ್ಕೊಂಡು ಹೋಗಬೇಕಾಗಿತ್ತು. ನಾನು ಶಾವಿಗೆ ಮಾಡ್ಕೊಳ್ಳೋಣ ಅಥವಾ ಒಬ್ಬಟ್ಟು ಮಾಡ್ಕೊಡೋಣ ಅಂತ ಕೇಳಿದ್ದಕ್ಕೆ ಅವನು ಮಮ್ಮಿ ಒಬ್ಬಟ್ಟೆ ಮಾಡಿಕೊಡಿ ಅಂತಂದ. ಸೊ ನಾನು ಅದಕ್ಕೆ ಒಬ್ಬಟ್ಟೆ ಮಾಡಿದೆ. ಒಂದು ತಟ್ಟೆಗೆ ನಾನು ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದೆ ತಣ್ಣಗಾಗಲಿ ಅಂತ. ಅವ್ನಿಗೆ ಎಷ್ಟು ಬೇಕೋ ಅವ್ನಿಗೆ ಅಷ್ಟು ಮಾಡಿ ಬಾಕ್ಸ್ಗೆ ಹಾಕ್ಕೊಟ್ಟು ಕಳಿಸ್ದೆ. ಹಾಗೆ ಅಪ್ಪ ಅಮ್ಮ ಕೂಡ ಹೊರಗಡೆ ಹೋಗೋದಿತ್ತು, ಅವ್ರಿಗೂ ಕೂಡ ನಾನು ಮಾಡಿ ಬಿಸಿ ಬಿಸಿ ಮಾಡಿ ತುಪ್ಪ ಹಾಕಿ ಅವ್ರಿಗೂ ಮಾಡಿಕೊಟ್ಟು ಕಳಿಸಿದ್ದೆ. ಇನ್ನು ಮಿಕ್ಕಿದ್ದು ನಾನು, ಹಸ್ಬೆಂಡ್, ನನ್ನ ಮಕ್ಕಳು, ಇನ್ನು ಮಿಕ್ಕಿದ್ದು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಅದರಲ್ಲಿ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಮೈದಾ ಹಿಟ್ಟು ಅಂತೂ ತುಂಬಾ ಸಾಫ್ಟಾಗಿತ್ತು. ನಂಗೆ ಆ ಮೈದಾ ಹಿಟ್ಟು ಒಬ್ಬಟ್ಟಿಗೆ ಅಂತ ನಾವು ಕಲಸಿರ್ತೀವಲ್ಲ, ಆ ಮೈದಾ ಹಿಟ್ಟನ್ನ ನಾನು ಕಲಿಸ್ತಾ ಇರೋಕೆ ನಂಗೆ ತುಂಬಾ ಇಷ್ಟ. ಇವಾಗ ಮಿಕ್ಕಿರುವಂಥ ಹೂರ್ಣನ ನಾನು ಈ ರೀತಿ ಉಂಡೆ ಕಟ್ಕೊತಾ ಇದ್ದೀನಿ. ಯಾಕಂದರೆ ನಾನು ಒಬ್ಬಳೇ ಮಾಡ್ಕೊತಾ ಇರೋದ್ರಿಂದ ಒಬ್ಬಳೇ ತಟ್ಟಬೇಕು, ಒಬ್ಬಳೇ ಬೇಯಿಸ್ಕೋಬೇಕು, ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಫಸ್ಟ್ ಎಲ್ಲನೂ ಹೂರ್ಣನ ಉಂಡೆ ಮಾಡಿ ನಾನು ನಿಧಾನಕ್ಕೆ ಇಟ್ಕೊತಾ ಇದ್ದೀನಿ. ಈ ರೀತಿ ಅಕ್ಕಿ ಹಾಕೋದ್ರಿಂದ ಯಾವುದೇ ರೀತಿ ನಿಮಗೆ ತೆಳು ಆಗಲ್ಲ. ಯಾಕಂದರೆ ಫಸ್ಟೇ ನಾವು ಇಷ್ಟಕ್ಕೆ ಇಷ್ಟು ಕ್ವಾಂಟಿಟಿ ಅಕ್ಕಿ ಹಾಕ್ಬಿಟ್ರೆ ನಿಮಗೆ ಮಾಡೋಕ್ಕೆ ಬರ್ದಿಲ್ದಿರೋರು ಕೂಡ ತುಂಬ ಸಿಂಪಲಾಗಿ ಮಾಡ್ಕೊಬಿಡ್ಬೋದು ಫ್ರೆಂಡ್ಸ್. ಗೊತ್ತಾಯ್ತಲ್ಲ ನಾನು ಮಾಡಿದ್ದು. ಒಂದು ತೆಂಗಿನಕಾಯಿಗೆ ನಾನು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಟೀ ಟೇಬಲ್ ಸ್ಪೂನು ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು. ಇವಾಗ ಒಂದು ಮಣೆ ಇಟ್ಕೊಂಡು ಆ ಮಣೆ ಮೇಲೆ ಈ ರೀತಿ ಎರಡು ಆಯಿಲ್ ಪೇಪರ್ನ ನಾನು ಇಟ್ಕೊಂಡಿದ್ದೀನಿ. ಈ ರೀತಿ ಮೈದಾ ಹಿಟ್ಟನ್ನ ಸ್ವಲ್ಪ ತೊಗೊಂಡು ನಾನು ಅದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆ ಮೈದಾ ಹಿಟ್ಟು ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಮಧ್ಯದಲ್ಲಿ ಹೂರಣ ಇಟ್ಟು ಈ ರೀತಿ ಫೋಲ್ಡ್, ಅಂದರೆ ಅದನ್ನು ಏನು ಕವರಿಂಗ್ ಮಾಡ್ಕೊತೀವಲ್ಲ ಅದು ಕೂಡ ತುಂಬಾ ಇಂಪಾರ್ಟೆಂಟ್. ನಾವು ನೀಟಾಗಿ ಮೈದಾ ಹಿಟ್ಟು ಕಲಿಸ್ಬಿಟ್ಟಿದ್ರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ನೋಡಿ, ಈ ರೀತಿ ನಾನು ಒಂದೆರಡು ರೌಂಡಷ್ಟು ಮೂರು ಬೆರಳಲ್ಲಿ ನಾನು ತಟ್ಕೊತಾ ಇದ್ದೀನಿ. ಆಮೇಲೆ ನೋಡಿ ನಾನು ಯಾವ ರೀತಿ ಅದನ್ನು ಏನು ಬಳ್ಕೊತಾ ಇದ್ದೀನಿ ಅಂದರೆ ಏನಂತಾರೆ, ಸ್ವಲ್ಪ ಹಾಗೆ ಕೈಯಲ್ಲಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನಾನು ಒತ್ತಾ ಇಲ್ಲ, ಹಾಗೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನಾನು ಸ್ಪ್ರೆಡ್ ಮಾಡ್ಕೊಳ್ಳೋದು ನಾವು ಎಷ್ಟಾಗಲ ಸ್ಪ್ರೆಡ್ ಬೇಕಾದರೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಜಾಸ್ತಿ ಸ್ವೀಟು ಇರಲಿಲ್ಲ, ತುಂಬ ಸ್ವೀಟ್ ಕಮ್ಮಿನೂ ಇರಲಿಲ್ಲ. ಅಷ್ಟರಲ್ಲಿ ಹಂಚು ಕಾಯೋಷ್ಟರಲ್ಲಿ ನಾನು ಈ ರೀತಿಯೂ ಕೂಡ ಮೈದಾ ಹಿಟ್ಟಿಗೆ ಹೂರಣ ಹಾಕಿ ಅದನ್ನು ಕವರ್ ಮಾಡಿ ಈ ರೀತಿ ಇಟ್ಕೊತಾ ಇದ್ದೀನಿ. ಬೇಗ ಬೇಗ ಬೇಯಿಸ್ಕೊಂಡು ಬೇಗ ಬೇಗ ತಟ್ಕೊಬಿಡ್ಬೋದು ಅಂತ ಈ ರೀತಿ ರೆಡಿ ಮಾಡಿ ಇಟ್ಕೊಂಡೆ. ಒಂದೊಂದಾಗಿ ನಾನು ಈ ರೀತಿ ತಟ್ಕೊಂಡು ತಟ್ಕೊಂಡು ಮೊದಲು ಒಂದು ಕವರ್ ಮೇಲೆ ನಾನು ಆಯಿಲ್ ಕವರ್ ಮೇಲೆ ತಟ್ಕೊಂಡಿದ್ದೆ, ಇನ್ನೊಂದು ಆಯಿಲ್ ಕವರ್ ಮೇಲೆ ತಟ್ಕೊಂಡು ಎರಡು ಒಬ್ಬಟ್ಟನ್ನ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನೋಡಿ ಅದನ್ನು ಎಷ್ಟು ತೆಳುವಾಗಿ ಬಂದಿತ್ತು ಅಂತ ನಾನು ತೋರಿಸ್ತೀನಿ. ತೆಗಿಬೇಕಾದಾಗ ನೀವು ನೋಡ್ಬೋದು, ಎಷ್ಟು ಪೇಪರ್ ಅಷ್ಟು ತೆಳುವಾಗಿ ಬಂದಿತ್ತು. ಇದನ್ನು ನಾನು ಕಾದಿರೋ ಹಂಚ್ ಮೇಲೆ ಹಾಕ್ಕೊತಾ ಇದ್ದೀನಿ. ಹಂಚು ಅಷ್ಟೇ ಬೇಯಿಸ್ಬೇಕಾದಾಗ ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ತುಂಬ ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು. ಒಂದು ಮೀಡಿಯಮ್ ಹದದಲ್ಲಿ ನಾವು ಇಟ್ಕೊಂಡು ಬೇಯಿಸ್ಕೋಬೇಕು. ನೀವು ಸ್ಟಾರ್ಟಿಂಗ್ ಫಸ್ಟ್ ಒಬ್ಬಟ್ಟು ಹೇಗೆ ಬೇಯಿಸ್ತೀರೋ ಕೊನೆ ಒಬ್ಬಟ್ಟು ಕೂಡ ನೀವು ಅಷ್ಟೇ ಅದೇ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ನಾವು ನಮ್ಮ ಹಸ್ಬೆಂಡ್ ಮನೆ ಸೈಡು ಕಾಯಿ ಹೋಳಿಗೆ ಮಾಡೋದು ಇದೇ ರೀತಿ. ನೋಡಿ, ಪಾಕ ಯಾವುದೇ ರೀತಿ ಹಾಳಾಗಲ್ಲ. ನಮ್ಮ ಹಾಸನ ಶೈಲಿಯಲ್ಲಿ ಮಾಡೋದಂದರೆ ನಾವು ಫಸ್ಟ್ ಪಾಕ ಮಾಡ್ಕೊತೀವಿ. ಒಂದೆಳೆ ಪಾಕ ಎರಡೆಳೆ ಆ ಥರ ತೆಕ್ಕೊಂಡು ಪಾಕ ಮಾಡ್ಕೊಂಡಾದಮೇಲೆ ಏನಾದರೂ ತೆಳ್ಳಗೆ ಬೈ ಚಾನ್ಸ್ ತೆಳ್ಳಗಾಗೋಯ್ತು ಅಂದರೆ ಕಡಲೆ ಪಪ್ಪಿನ ಪುಡಿ ಹಾಕ್ಕೊಂಡು ಹದ ಮಾಡ್ಕೊತೀವಿ. ಬಟ್ ಇದರಲ್ಲಿ ಆ ಥರ ಏನೂ ಇಲ್ಲ. ನಾನು ಮಾಡಿರೋ ವಿಧಾನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮುಖ್ಯವಾಗಿ ಮರಿಬೇಡಿ ಅಂತ ಹೇಳ್ತೀನಿ. Thank you for watching my channel. Thank you.